ಪಾಪ ಯಾವ ಊರು ನಿಮ್ದು? ಅಯ್ಯೋ, ನೀವೇ ಯಾರು? ಒಂದು ಕ್ವಿಂಟಲ್ ಬೆಲ್ಲ. ನೀವು? ಚೆನ್ನಾಗಿದ್ದೀರಲ್ವಾ?
ನಮ್ದು ಗೋಕಾಕ್ರಿ.
ಯಾವುದು?
ಗೋಕಾಕ್. ಹಾ, ಕೆಂಪಣ್ಣ.
ನೀವು ಮುಟ್ಸು. ನೀವು ಹೂವು ಯಾರು ಹಾಕಿದ್ದಾರೆ?
ಅವನು.
ಯಾರು ಹಾಕಿದ್ರು? ಯಾರು ಹಾಕಿದ್ರು? ಬನ್ನಿ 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 ಬನ್ನಿ. ಇದನ್ನ ಯಾರು ಹಾಕಿದ್ರು?
ಸಿದ್ಲಿಂಗ.
ಸ್ವಲ್ಪ ಹಿಂಗೆ ಹಿಂಗೆ ನೋಡಿ, ಸ್ವಲ್ಪ ಹಿಂಗೆ ನಿಂತ್ಕೊಳ್ಳಿ. ಈಗ ಹಿಂಗೆ ನಿಂತ್ಕೊಳ್ಳಿ, ಎಲ್ಲರೂ ಬರ್ತಾರೆ ಹಿಂಗೆ ನಿಂತ್
ಎಲ್ಲಾರು
ಸ್ವಲ್ಪ ಕೊಟ್ಬಿಡು. ಮಾಲೆ ಬೇಕು ಅಲ್ಲ, ಮಾಲೆ ಬೇಕು. ಇನ್ನೊಂದು ಹಾಕೊಳ್ಳಿ. ಬರ್ರಿ, ಯಾರು ತೊಗೊಂಬರ್ರಿ. ಸಾಕ್ ಬಿಡ್ರಿ. ಹೂ ಕೊಡ್ರಿ.
ಏನ್ರಿ? ಒಂದೊಂದ್ ತಡಿ ತಡಿ ಬೇ. ಒಂದ್ ನಿಮಿಷ ಸ್ವಲ್ಪ ನಿಲ್ರಿ. ಏನಾಗ್ತೈತೆ? ಆ, ನಿಲ್- ನಿಲ್ಬೇಕ್ರಿ ಮತ್ತೆ ಏನ್ ಮಾಡ್ಬೇಕು?
ಕೊಡ್ರಿ ಕೊಡ್ರಿ.
ಏ ಅಮ್ಮ, ಹೇಳ್ರಿ. ಬರ್ರಿ ಈ ಕಡೆ ಬರ್ರಿ. ಈ ಕಡೆ ಬರ್ರಿ. ನೀ ಬಾ. ಬರ್ರಿ. ನಡಿ ಸರ. ನಡಿ ಸರಿ, ಏ, ಬೇಡ. ತೆಗಿ, ನಾಲ್ಕು ತೆಗಿ. ತೆಗ್ದು ಬಿಡ. ಮತ್ತೆ ಕೆಳಗಿದ್ಯಲ್ಲ.
ಏ, ಬೈತು, ಬೈತು.
ಇಲ್ಲ ಅಮ್ಮನ ಹತ್ರ ಬಂದಿದ್ರೆ ಅಮ್ಮನ ದರ್ಶನ ತಗೋಬೇಕು. ಬನ್ನಿ ಹತ್ರ ಬನ್ನಿ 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 ಬನ್ನಿ, ನೀವು ನಿಂತ್ಕೊಳ್ಳಿ. ಬನ್ನಿ ಸ್ವಾಮಿ, ನೀವು ಬನ್ನಿ ಬನ್ನಿ. ಯಾಕೆ ಮಗು ಯಾರ್ದು?
ಮೊಮ್ಮಗಳ್ರಿ. ಅವ್ರ ನಮ್ಮ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದಾಗ್ಲಿ. ಲೋಕ ಕಲ್ಯಾಣಕ್ಕೋಸ್ಕರ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಎಲ್ಲಮ್ಮ ತಾಯಿ ಹತ್ರ ದರ್ಶನ ಮಾಡುವುದಕ್ಕೆ ಇಲ್ಲಿವರೆಗೂ ಕಳಿಸಿದ್ದಾರೆ ಅಂದ್ರೆ ಇದೆಲ್ಲ ನಿಮ್ಮಿಂದ ಆಗಿದೆ. ಖಂಡಿತ ನಿಮ್ಮ ಮನಸ್ಸಲ್ಲಿ ನೀವೇನು ಅಂದುಕೊಂಡಿದ್ರೆ ಅದೆಲ್ಲ ಯಶಸ್ವಿ ಆಗಲಿ ಅಂತ ಹೇಳಿ ಎಲ್ಲಮ್ಮ ತಾಯಿಯವರೆಗೂ ಮತ್ತೆ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಕಷ್ಟದಲ್ಲಿ ಕಷ್ಟದಲ್ಲಿ ರಾಯರು ಇದ್ದಾರೆ ಅಂತ ಒಂದು ಹೆಜ್ಜೆ, ಒಂದು ಹೆಸರನ್ನು ಹೇಳ್ಕೊಂಡು ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ನಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವು ತುಂಬಾ ದೂರದಿಂದ ಬಂದಿದ್ರೆ ಅಂತ ಕಾಣಿಸುತ್ತೆ ತಾಯಿ. ಕ್ಷಮೆ ಇರಲಿ, ನಿಮ್ಗೆ ತುಂಬಾ ಕಾಯಿಸ್ಬಿಟ್ಟೆ ಅಂತ ಕಾಣಿಸುತ್ತೆ.
ಇಲ್ಲ ಇಲ್ಲ, ನಮ್ ಹಾ ನಮ್ಮ ಅತ್ತಿಯವ್ರ ನೋಡ್ರಿ, ನಿಮ್ ಅವರಿಂದನ ನಮಗ
ಅಲ್ಲಿ ಜನಗಳು ಬಿಡ್ಲಿಲ್ಲಮ್ಮ, ಒಂದು ಮುನ್ನೂರು ಜನ ಕಾಯ್ತಾ ಇದ್ರು.
ಧಾರವಾಡದಿಂದ ಬಂದೇವಿ. ಬೆಳಗ್ಗೆ ಎರಡು ಗಂಟೆಗೆ ಎದ್ದು ಪೂಜೆ ಮಾಡ್ತೇನೆ.
ನಮಗ್ ಬಾಳ್ ನಂಬಿಕೆ ರೀ.
ನಾನು ಇವಾಗ ಸಿಗಬೇಕಂತ ಮೂರು ದಿನ ಹಂಬಲಿಸಿದೆ ನೋಡಿ.
ನಿಮ್ಗೆ ಹೇಳಿದಾರ ನೋಡ್ರಿ ಅವತ್ತು, ಅವ್ರಿಗೆ ಕನ್ಸಲ್ಲಿ ತುಳಸಿ ಕಟ್ಟೆ ಬಂದು ಅವ್ರ ಅವಾಗಿಂದ ಪ್ರತಿಷ್ಠೆ ಮಾಡ್ಕೊಂಡ್ರು.
ಗುರುಗಳೇ, ನೀವು ಒಂಬತ್ತನೇ ತಾರೀಕಿಗೆ ನಮಗೆ ಫೋನ್ ಹಾಕ್ಸಿದ್ರಿ. ನನಗೆ ರಾತ್ರಿ ಕನಸು ಬಿತ್ತು, ನೀವು ಬರಾತೀರಿ. ಅಯ್ಯೋ, ನಮ್ಮ ಮನೆಗೆ ಒಬ್ರು ಹೆಣ್ಮಗಳು ಬಂದು ಕುಂತ್ರು.
ಹ್ಮ್ ಹ್ಮ್
ಯಾಕಮ್ಮ ನೀ ಯಾಕೆ ಬಂದಿ? ಸ್ವಾಮಿಗಳು ಬರ ಸ್ವಾಮಿಗಳು ಬರ್ತಾರೆ, ಗುರುಗಳು ಬರತ್ತಾರಂತ ಬಂದೇನೋ ನನ್ನ ಅಂತ ನನ್ನ ಒಂದು ಕಷ್ಟ ಭಾಳ ಹೇಳ್ಕೊಳ್ತೈತಿ, ನೀವು ಯಾರು ಬರ್ಬೇಡ್ರಿ.
ಸ್ವಾಮಿ, ನಿಮ್ಗೆ ಕೆಲಸ ಐತೆ ಪಾಪ. ಇಲ್ಲ, ಹಾ, ಪರವಾಗಿಲ್ಲ, ಒಳ್ಳೇದಾಗ್ಲಿ, ಬನ್ನಿ. ಇರ್ಲಿ, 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 ಇರ್ಲಿ.
ನೀವು ಆಮೇಲೆ ಬಾ, ನಾನು ಅವ್ರಿಗೆಲ್ಲ ಹೇಳ್ಕೋಬೇಕು ನಾನು ಅಂತ ಹೇಳಿ ಹೆಚ್ಚಾಗ್ತದೆ.
ಆಯ್ತು, ಈಗ ಜನಗಳು ಕಾಯ್ತಾ ಇದಾರಲ್ಲ ಹೊರಗಡೆ, ಹೊರಗಡೆ ಹೋಗ್ಬಿಡೋಣ ಅಂತ.
ಹಾ, ನಮಗ ಏನಾದ್ರು ಇದು ಮಾಡ್ತೀರ?
ಓಕೆ, ನಮ್ಮ
ನಮ್ಮ ನಾನು ಹಂಗ ಹೇಳಿದ್ದೆ. ಗುರುಗಳು ಇವ್ರಿಗೆ ಒಂದೇ ವಾರ ಹಂಗ ಮಾಡಿದ್ರಿ, ಒಂದೇ ವಾರ ಸಿಕ್ಕಿದ್ರಿ ನೀವು. ಆಮೇಲೆ ಮತ್ತೆ ನಾಲ್ಕು ವಾರ ಆದವು.
ನಾನು ಸಿಗದೆ ಕಷ್ಟ, ನಾನು ಯಾರಿಗೂ ಅಷ್ಟೇ ಸಿಗುದಿಲ್ಲ.
ಹೌದೌದ್ರಿ, ಇದು ನಮಗ್ ನಂಬಕ್ ಆಗದಿಲ್ಲ.
ನೀವು ಬರ್ಬೇಕು, ನಮ್ಮ ಮನೆಗೆ ಬರ್ಬೇಕು, ನೀವು ನೀವು ಬರ್ಬೇಕು ನಮ್ಮ ಮನೆಗೆ.
ನೀವು ನಮ್ಗೆ ಸಿಕ್ಕಿರೋದ್ ನಂಬಕ್ ಬರಬೇಕು ಧಾರವಾಡ.
ಯಾವ್ದು
ಧಾರವಾಡ, ಧಾರವಾಡ. ನೀವು ಅದನ್ನಿಗೆ ಹೋಗ್ತಿದ್ರಿ, ನಮ್ಮ ಮನೆಗೆ ಬಂದ ಮತ್ತೆ ನೀವು
ಹತ್ತನಿಗೆ ಹೋಗ್ಬೇಕಲ್ಲ ಇವತ್ತು.
ನೀವು ಹಂಗ ಅಂದಿದ್ರಿ, ಆ ಅತ್ನಿಗೆ ಹೋಗ್ಬೇಕಾದ್ರೆ ನಿಮ್ಮ ಮನೆಗೆ ಬರ್ತಾನಂತ
ಅದನ್ನ ನೀವು ಅದನ್ನಿಗೆ ಹೋಗಿ ಮನೆಗೆ ಬರ್ತೇನ ಅಂತ ಹೇಳಿದ್ರಿ. ನೀವು ಬೆಳಗಾವ್ ಹೋಗ್ತೀರಿ ನೀವು ಅದಾಗ ನಮ್ಮ ನಮ್ಮ ಮನೆ
ನಮ್ಮ ಮನೆ
ಆಯ್ತು, ಎಲ್ಲಮ್ಮ ತಾಯಿದು ಒಂದು ದರ್ಶನ ತಗೊಂಡಿದ್ದೀರಾ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಆಯ್ತು
ಮನೆಯೊಳಗೆ ಭಾಳ ಕಷ್ಟ, ಭಾಳ ಅಂದ್ರೆ ಅದು ಹೆಂಗ್ ಹೇಳ್ಕೋಬೇಕು,
ಆಯ್ತು, ಹೊರಗಡೆ ಬನ್ನಿ, ಹೊರಗಡೆ
ಬರ್ಕೊಂಡು ಬಂದಾಳ್ರಿ,
ಅದು ಹೇಳಕ್ ಆಗಲ್ಲ.
ಬಂದ್ಬಿಡಿ, ಹೊರಗಡೆ ಮಾತಾಡೋಣ.
ಬುಕ್ ಬರ್ಕೊಂಡು ಬಂದಾಳ್ರಿ.
ಹೊರಗಡೆ ಎಲ್ಲಮ್ಮ ತಾಯಿ ನಿಮ್ಮನ್ನ ಮಾಡಿಸ್ಬಿಟ್ಟು ದರ್ಶನ.
ನೀವು ನೀವು ಮಾಡಿಸ್ತವ್ರು.
ಅದೇ ಸೀಟಿಗೆ, ಇದೇ ಸೀಟಿಗೆ. ಪಾಪ ಯಾವ ಊರು ನಿಮ್ದು? ಅಯ್ಯೋ, ನೀವೇ ಸ್ವಾಮಿ. ಯಾರು? ಒಂದು ಕ್ವಿಂಟಲ್ ಬೆಲ್ಲ. ಹಾ, ನೀವು ಚೆನ್ನಾಗಿದ್ದೀರಲ್ವಾ?
ನಮ್ದು ಗೋಕಾಕ್ ರೀ, ಗೋಕಾಕ್.
ಯಾವುದು? ಗೋಕಾಕ್.
ಹಾ, ಕೆಂಪಣ್ಣ ನೋಡ್ರಿ.
ನೀವು ನೀವು ಮುಟ್ಸು, ನೀವು ಹೂವು ಯಾರು ಹಾಕಿದ್ದಾರೆ? ಅವನು ಯಾರು ಹಾಕಿದ್ರು? ಯಾರು ಹಾಕಿದ್ರು? ಬನ್ನಿ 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 ಬನ್ನಿ. ಇದನ್ನ ಯಾರು ಹಾಕಿದ್ರು?
ಸ್ವಲ್ಪ ಹಿಂಗೆ ಹಿಂಗೆ ನೋಡಿ, ಸ್ವಲ್ಪ ಹಿಂಗೆ ನಿಂತ್ಕೊಳ್ಳಿ. ಈಗ ಹಿಂಗೆ ನಿಂತ್ಕೊಳ್ಳಿ, ಎಲ್ಲರೂ ಬರ್ತೀರಿ, ಹಿಂಗೆ ನಿಂತ್ಕೊಳ್ಳಿ.
ಇದನ್ನ
ನಿಮ್ದು ನಿಮ್ದು ಒಂದು ಮಾಲೀಕ ಇದು ನಮ್ದು ತಮ್ಮ
ತೊಳಿ ಹಾಕೊಳ್ಳಿ, ಮಗ ಎಲ್ಲ ಒಂದೇ ತೊಳಿ. ಇದನ್ನ ಯಾರು ಹಾಕಿದ್ದಾರೆ? ಇದನ್ನ ಯಾರು ಹಾಕಿದ್ದಾರೆ?
ಏ ಮುಂದೆ ಬಾಯ್ ಹೋಗ್ಪ.
ಇದನ್ನ ಹಾಕೊಳ್ಳಿ, ಒಳ್ಳೇದು ನಿಮಗದು. ನಿಮ್ ಕರ್ಮ ಎಲ್ಲ ಕಳೆದು ಹೋಗ್ತಿದ್ದು.
ಸರಿ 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 ಸರಿ.
ನೀವು ಹಾಕಿಲ್ಲಲ್ಲ?
ನಾ ಬೆಟ್ಟಕ್ಕೆ ಹಾಕೀನಿಪ್ಪ, ಬೆಟ್ಟಕ್ಕೆ ಹಾಕೀನಿ.
ಆಯ್ತು, ತಗೊಳ್ಳಿ ತಗೊಳ್ಳಿ.
ಅಲ್ಲಿ ಅಲ್ಲಿ ಕಾಸಂಗಿಲ್ಲ.
ಹಾ, ಆಯ್ತು ಆಯ್ತು ಸ್ವಾಮಿ, ಆಯ್ತು ಆಯ್ತು. ಜೈ ಒಳ್ಳೇದಾಗ್ಲಿ. ಮತ್ತೆ ಫೋನ್ ಮಾಡ್ತೀನಿ ನಾನು ನಿಮಗೆ.
ಯಜಮಾನ್ರ, ಇವ್ರು ಮಾತಾಡಿಸಿ ಒಂದು ಸ್ವಲ್ಪ ರೀ ಯಜಮಾನ್ರ. ನೀವು ಬನ್ನಿ, ಹಂಗಿರ್ರಿ ಹಂಗಿರ್ರಿ, ಕಾಣ್ತಾರೆ ಎಲ್ಲರೂ, ನೀವು ಕಾಣ್ತೀರಿ, ನಿಮ್ಮ ಫೇಸ್ನು ಕಾಣ್ಬೇಕಲ್ಲ.
ಮಂಜುನಾಥ್ ಬರ್ಲಿ, ಮಂಜುನಾಥ್ ಬಾರಪ್ಪ, ನೀನು ಯಾಕಪ್ಪ ಖರ್ಚು ಮಾಡ್ಕೋಬಾರ್ದು, ಆಯ್ತಾ? ಖರ್ಚು ಮಾಡ್ಕೋಬಾರ್ದು. ಒಳ್ಳೇದಾಗ್ಲಿ. ಹಾ, ಆಯ್ತಲ್ವಾ? ಆಯ್ತಾ? ಚೆನ್ನಾಗಿದ್ದೀರಾ? ಮತ್ತೆ ಎಲ್ಲರೂ ಚೆನ್ನಾಗಿದ್ದೀರಾ? ಮುಟ್ಟ ಮುಟ್ತೀನಿ, ಎಲ್ಲರೂ ಮುಟ್ಟಿಸ್ತೀನಿ, ಹೋಗೋ ಮುಟ್ತೀನಿ ಇರಿ ಇವಾಗ. ಆಯ್ತು ಆಯ್ತು, ಖರ್ಚು ಮಾಡ್ಕೋಬಾರ್ದು. ಆಯ್ತಲ್ವಾ? ಇದು ಖರ್ಚು ಮಾಡು, ಇದು ಇದನ್ನ ಖರ್ಚು ಮಾಡ್ಕೋಬಾರ್ದು, ಇದನ್ನ ಖರ್ಚು ಮಾಡ್ಕೋ, ಆಯ್ತಾ? ಅದನ್ನ ಇದನ್ನ ಸಪ್ರೇಟ್ ಖರ್ಚು ಮಾಡ್ಕೋಬಾರ್ದು. ಒಳ್ಳೇದಾಗ್ಲಿ. ಹ್ಮ್ ಈಗ ಅದ ಯಾರು ಕೊಟ್ರು? ಒಂದು ರೂಪಾಯಿ ಕೊಡೋದು ನಿಮ್ಮ ಕರ್ಮ. ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ದಕ್ಕೆ ಮಗ ಆರ್ಮಿ ಎಲ್ಲಿ ಹೋಗಿದ್ದಾರೆ? ಮಗ ಆರ್ಮಿಗೆ ಹೋಗಿದಾರಂತೆ. ಅದ್ಭುತವಾಗಿ ಪವಾಡ ಮಾಡಿದ್ದಾರೆ. ರಾಯರ್ನ ನಂಬಿ, ನಿಮ್ಗಾದ್ರೂ ಅದನ್ನೇ ಹೇಳ್ತಾ ಇರೋದು, ರಾಯರ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ. ಹೋಗಿದ್ದಾರೆ ನಮ್ಮ ಈಗ ಆರ್ಮಿಗೆ ಹೋಗಿದ್ದಕ್ಕೆ ನನಗೆ ಏನ್ ತಂದು ಕೊಟ್ಟಿದ್ದೀರಾ? ಹೋಳಿಗೆ ತಂದು ಕೊಟ್ಟಿದ್ದಾರೆ ನನ್ನ ತಾಯಿ ಪಾಪ. ಆಯ್ತು, ಇದು ಶೇಂಗಾ ಹೋಳಿಗೆ ಇದು ನೀನು ಕೊಡೋಣ ಅನ್ಕೊಂಡೆ, ಕೊಡಲ್ಲ, ಇದನ್ನ ಹಾಕೊಂಡು ಹೋಗ್ತೀನಿ.
ನಿಮ್ಗೆ ಶೇಂಗಾ ಹೋಳಿಗೆ ತೊಗೊಂಬರಾಕ
ಇಲ್ರಿ, ನಿಮ್ಗೆ ಬರ್ರಿ, ಇದನ್ನ ತುಪ್ಪಾನು ತಂದಿದ್ದೀನಿ, ನೀವು ಬರ್ತೀರಿ ಎಲ್ಲ ಊಟ ಮಾಡ್ತೀರಿ.
ಹಾ, ನನಗೆ ಇಷ್ಟ ಇದು. ಹೌದಾ? ನೋಡಿ, ಅದಕ್ಕೆ ರಾಯರ್ನ ನಂಬಿ ಖಂಡಿತ ನಿಮ್ಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಆ ಇಟ್ಕೊಳ್ಳಿ.
ಸ್ವಾಮಿಯಾರ, ನಮ್ಮ ಮಗನ ಮದ್ವೆ.
ನಿಮ್ದು ಇದು ನಂಬರ್ ಅಮ್ಮ, ಬರೀ ಫೋನ್ ನಂಬರ್ ಅಷ್ಟೇ ಹಾಕಿದ್ರಲ್ಲಮ್ಮ. ನಾನು ಡೇಟ್ ಆಫ್ ಬರ್ತ್ ಕೇಳ್ತೀನಿ, ಅವಾಗ ಹೇಳ್ಬೇಕು, ಆಯ್ತಮ್ಮ? ಆಯ್ತು, ಒಳ್ಳೇದಾಗುತ್ತೆ ಅಮ್ಮ.
ನಮ್ಮ ಮನೆಗೆ ಹೋಳಿಗೆ ತಿನ್ನಕ್ ಡೌಟ್ ಬರ್ತೈತ್ರಿ
ಇಲ್ಲಿ ಇರಿ. ಮಾಲೆ ಹಾಕಿದ್ದೀರಾ? ಮಾಲೆ ಹಾಕಿದ್ರಾ?
ಸರ್.
ನಾನು ಇದು ಮಾಡ್ಬಾರ್ದಾ?
ನಮ್ಮ ಮನೆಗೆ ನಿಮ್ ಲೈನ್ ಸಿಗ್ಬೇಕಾರ್ರಿ.
ಲೈನ್ ಸಿಗ್ಬೇಕಂತಂದು ಒಂದು ಕ್ವಿಂಟಲ್ ಬೆಲ್ಲ ಕೊಡಿಸಿದಾರಂತೆ. ಲೈನ್ ಎಲ್ಲ ಡೈರೆಕ್ಟ್ ಆಗಿ ದರ್ಶನ ಆಗಿದೆ ನೋಡಿ.
ನಾ ಇವತ್ತು ಸಿಗ್ಬೇಕಂತ ಹೇಳಿ
ಹೌದಾ? ಒಳ್ಳೇದಾಗ್ಲಿ, ಹಾ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಮ್ಮ. ಹಾ? ಆಯ್ತು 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 ಆಯ್ತು, ಒಳ್ಳೇದಾಗ್ಲಿ. ಆಯ್ತು ಆಯ್ತು ನನ್ನ ತಾಯಿ. ಹಾ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನೀವು ಯಾರು? ಹೌದಾ? ಹೌದು, ಓ, ಅಲ್ಲಿಂದ ಬಂದಿದ್ದೀರಾ? ಓ, ಇಲ್ಲಿ ಕಲ್ಲಿಂದ ಬಂದವ್ರೆ. ಆಯ್ತು, ಹಾ. ಆಯ್ತು, ಬರೋಣ ಬರೋಣ ತಾಯಿ. ಆಯ್ತು ಆಯ್ತು, ಒಳ್ಳೇದಾಗ್ಲಿ. ನೀವೇನು ಅನ್ಕೊಂಡಿದ್ರೆ ಎಲ್ಲ ಯಶಸ್ವಿ ಆಗುತ್ತೆ. ನಾನು ಮಾತು ಕೊಟ್ಟಿದ್ದೀನಿ ತಾನೆ ನಿಮ್ದು? ಸವಿತಾ ಪಾಟೀಲ್ ತಾನೆ ಇದರಲ್ಲಿ? ಆಯ್ತು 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 ನನ್ನ ತಾಯಿ.
ಸರಿ. ಸವಿತಾ ಪಾಟೀಲ್ ಹುಬ್ಳಿಯಲ್ಲಿ.
ಹಾ? ಆಯ್ತು ಆಯ್ತು ಮಂಜು, ಆಯ್ತು.
ರಾತ್ರಿ ಸಾಯ್ತವ್ರಿ ಸ್ವಾಮಿಗಳ.